ಗೆಳೆಯರೇ ನಮಸ್ಕಾರ. ಮಹಾಭಾರತ ಕಥಾ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಇದು NAMBIKEYA DWANI. ಪಾಂಡುಪುತ್ರರು ಅರಣ್ಯದಲ್ಲಿ ಬೆಳೆದ ವೀರಪುತ್ರರ ಸಂತಾನವದು. ಪ್ರಾಣಿ ಪಕ್ಷಿಗಳ ಕೂಗನ್ನು ಅತಿ ತೀಕ್ಷ್ಣವಾಗಿ ಅವುಗಳ ಹೊಂದಾಣಿಕೆಯನ್ನು ಗ್ರಹಿಸಬಲ್ಲ ನಕುಲ ಸಹದೇವ, ಇಂತಹದೇ ಕಡೆಯಿಂದ ಶಬ್ದ ಬರುತ್ತಿದೆ ಎಂದು ಗ್ರಹಿಸಬಲ್ಲ ಅರ್ಜುನ, ಶಕ್ತಿಶಾಲಿ ಭೀಮ, ಎಲ್ಲವನ್ನೂ ಸಮಾನಾಗಿ ಗ್ರಹಿಸಬಲ್ಲ ಯುಧಿಷ್ಠಿರ. ಈ ಐವರಿಗೆ ತಂದೆಯೇ ಗುರು. ಯುದ್ಧದ ತಂತ್ರಗಳ ಬೋಧನೆಯಾಗುತ್ತಿದೆ ಆ ಅರಣ್ಯದಲ್ಲಿ. ಪಾಂಡುವಿನ ಅಚಾನಕ್ ಮರಣ ಎಲ್ಲವನ್ನು ತಲೆಕೆಳಗಾಗಿಸಿತ್ತು. ಪಾಂಡು ಜೀವಂತವಿದ್ದಿದ್ದರೆ ಪಾಂಡು ಪುತ್ರರು ಅರಮನೆಗೆ ಬರುತ್ತಿರಲಿಲ್ಲವೇನೋ. ಅದು ವಿಧಿಯ ನಿಯಮವೋ ಅಥವಾ ಆ ಜಗದೊಡೆಯನ ಲೀಲೆಯೋ. ಪಾಂಡು ರಾಜ ಮತ್ತು ಆತನ ಎರಡನೇ ಪತ್ನಿ ಮಾಧುರಿ ಸಾವಿನ ನಂತರ ಐದು ಪುತ್ರರನ್ನು ಕರೆದುಕೊಂಡು ಹಸ್ತಿನಾಪುರಕ್ಕೆ ಕುಂತಿ ಬರುತ್ತಿದ್ದಾಳೆ. ಅದಾಗಲೇ ಪಾಂಡುವಿನ ಭೇಟಿಗೆ ಹೊರಟಿದ್ದ ರಾಜಮಾತೆಯೇ ಸತ್ಯವತಿಗೆ ಕೇಳಿದ್ದು ಆ ಪಾಂಡುವಿನ ಮರಣ ಸುದ್ದಿಯೇ. ಮಾಡುವುದೇನಿದೆ, ಇನ್ನು ಈ ಐದು ಪುತ್ರರನ್ನು ರಾಜ ಆಡಂಬರದಲ್ಲಿ ಅರಮನೆಗೆ ಕರೆಸಿಕೊಳ್ಳಬೇಕು. ಇವರ ಆಗಮನ, ಇವರ ಭೇಟಿಯಿಂದ ಕೌರವ ಪುತ್ರರು ಕೆಂಡಾಮಂಡಲವಾಗಿದ್ದಾರೆ. ಕಾರಣ, ಅದಾಗಲೇ ಮಾಮ ಶಕುನಿ ತನ್ನ ಸಂಚನ್ನು ಶುರು ಮಾಡಿಯೇ ಬಿಟ್ಟಿದ್ದನಲ್ಲವೇ. ಭೀಷ್ಮ ವಿದುರರಿಗೆ ಅದಾಗಲೇ ಮುಂದಿನ ಭವಿಷ್ಯ ಕಾಣತೊಡಗಿತ್ತು. ಧೃತರಾಷ್ಟ್ರ ರಾಜನಾಗಿದ್ದರೂ ತನ್ನ ಪುತ್ರರ ಮೇಲಿನ ಮೋಹದಿಂದ ಆತ ದೃಷ್ಟಿ ಆತನ ದೃಷ್ಟಿಗೆ ನೂರು ಮಕ್ಕಳ ಚೇಷ್ಟೆಗಳು, ನಡತೆಗಳು ಕೇವಲ ಸ್ವಾರ್ಥವಾಗಿ ಕಂಡು ಕೇವಲ ತಂದೆಯಾಗಿ ತೀರ್ಮಾನ ಮಾಡುತ್ತಿದ್ದ. ಅದೊಮ್ಮೆ ದುರ್ಯೋಧನನ ನೇತೃತ್ವದ ಕೌರವ ಬಾಲಕ ಗುಂಪು ಪೇಟೆಯ ಬೀದಿಗಳಲ್ಲಿ ತೆರಳಿ ನಾಗರಿಕರಿಗೆ ತೊಂದರೆ ನೀಡಿ ಕೆಲವು ಮೀನುಗಾರರನ್ನು ಬಂಧಿಸುವಂತೆ ತನ್ನ ಸೈನಿಕರಿಗೆ ಹೇಳುತ್ತಾರೆ. ಆ ಪ್ರಕಾರವಾಗಿ ಕೆಲವು ಮೀನುಗಾರರನ್ನು ಬಂಧಿಸಲಾಗುತ್ತದೆ. ರಾಜ್ಯಸಭೆಯಲ್ಲಿ ಮಂತ್ರಿ ವಿದುರ ವಿಷಯ ಪ್ರಸ್ತಾಪಿಸಿ ಮೀನುಗಾರರಿಗೆ ಅರಮನೆಯಿಂದ ನಷ್ಟ ಭರಿಸಬೇಕಾಗಿದೆ, ಕೌರವ ಬಾಲಕರು ನಡೆದುಕೊಂಡ ರೀತಿ ತಪ್ಪಾಗಿರುವ ಕಾರಣ ಆ ಮೀನುಗಾರರಲ್ಲಿ ಕ್ಷಮೆ ಕೇಳುವ ಅಗತ್ಯವಿದೆ ಎಂಬ ಮಾತಿಗೆ ಸತ್ಯವತಿಯು ಧ್ವನಿಗೂಡಿಸುತ್ತಾಳೆ. ಆದರೆ ಆ ಚರ್ಚೆಯನ್ನು ಕೇಳಲು ತಯಾರಿಲ್ಲದ ರಾಜ ಧೃತರಾಷ್ಟ್ರ ಈ ಮೀನುಗಾರರಿಗೆ ಶಿರಚ್ಛೇದನದ ಆಜ್ಞೆ ನೀಡುತ್ತಾನೆ. ಈ ನಡತೆಗೆ ಸತ್ಯವತಿಯು ಖಂಡಿಸುತ್ತಲಾದರೂ, ನೀವು ಅವರ ವಂಶಸ್ಥರಲ್ಲವೇ, ನೀವು ಅವರನ್ನು ಈ ಶಿಕ್ಷೆಯಿಂದ ಪಾರು ಮಾಡುವುದು ಸರಿಯಾಗಿಯೇ ಇದೆ ಎಂದು ಶಕುನಿ ಚುಚ್ಚು ಮಾತುಗಳನ್ನಾಡಿ ದುರ್ಯೋಧನನ ಸಹಾಯಕ್ಕೆ ನಿಂತಿರುವುದನ್ನು ಮತ್ತೊಮ್ಮೆ ಸಭೆಗೆ ಸಾಬೀತುಪಡಿಸಿ ಭೀಷ್ಮರ ಕೆಂಗಣ್ಣಿಗೆ ಗುರಿಯಾದರು. ಧೃತರಾಷ್ಟ್ರ ಹಾಗೂ ಅವರ ಪುತ್ರರು ನನ್ನ ಮಾತನ್ನು ಕೇಳಿಯೇ ಕೇಳುತ್ತಾರೆ ಮತ್ತು ನನ್ನನ್ನು ಎಂದಿಗೂ ವಿರೋಧಿಸುವುದಿಲ್ಲ ಎಂದು ಮನಸ್ಸಿನಲ್ಲಿಯೇ ಹೇಳಿಕೊಳ್ಳುತ್ತಾನೆ ಶಕುನಿ. ಇಂತಹ ಅದೆಷ್ಟೋ ನಿರ್ಧಾರಗಳು ಧೃತರಾಷ್ಟ್ರನನ್ನು ಅಂಧವಾಗಿಸಿದ್ದು ಸುಳ್ಳಲ್ಲ, ಅದು ಪುತ್ರ ವ್ಯಾಮೋಹ. ಇಲ್ಲಿ ಅರಮನೆ ಪ್ರವೇಶ ಮಾಡಿದ ಪಾಂಡುಪುತ್ರರಿಗೆ ಭೀಷ್ಮ ಅರಮನೆಯಲ್ಲಿನ ಎಲ್ಲ ವ್ಯವಸ್ಥೆಗಳನ್ನು ಕಲ್ಪಿಸಿ ಅವರಿಗೆ ಸಹಾಯವಾಗಲೆಂದು ಸಹಾಯಕರನ್ನು ನೇಮಕ ಮಾಡಿದ್ದಾರೆ. ಆದರೆ ಈ ಐದು ಬಾಲಕರಿಗೆ ಆ ನೂರು ಬಾಲಕರು ವಿರೋಧ ಮಾಡುವಂತೆಯೇ ಮಾಡುತ್ತಿರುವ ವರ್ತನೆಗಳು, ಚೇಷ್ಟೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದ್ದವು. ಪ್ರತಿ ಬಾರಿಯೂ ಪಾಂಡವರನ್ನು ಅವಮಾನಿಸುತ್ತಿದ್ದ ಈ ಕೌರವರು ಮಾಮ ಶಕುನಿಯ ಸಂಚನ್ನು ಕಾರ್ಯರೂಪಕ್ಕೆ ತರುತ್ತಿದ್ದರು. ಇದರಿಂದ ಬೇಸತ್ತ ಈ ಬಾಲಕರು ಈ ಅರಮನೆಯಲ್ಲಿ ಕೆಲವು ದಿನಗಳಷ್ಟೇ ಇರಲು ಬಂದಿರುವುದೇನೋ ಎಂಬಂತೆ ಎಷ್ಟು ದಿನಗಳ ಕಾಲ ಇಲ್ಲಿ ಇರಬೇಕೆಂದು ನಕುಲ ಸಹದೇವರು ಕುಂತಿ ಮಾತೆಯನ್ನು ಅದೆಷ್ಟು ಬಾರಿ ಪ್ರಶ್ನಿಸಿದುಂಟು. ಪ್ರತಿ ಕಲಹದಲ್ಲೂ ಮಹಾಮಹಿಮ ಭೀಷ್ಮರು ಪಾಂಡವರ ಬೆನ್ನಾಗಿಯೇ ನಿಲ್ಲುತ್ತಿದ್ದರು.
ಅದೊಂದು ದಿನ ಈ ಶಕುನಿ ಕುರು ಪಾಂಡವರ ಸ್ನೇಹವನ್ನು ಇಮ್ಮಡಿಗೊಳಿಸುವಂತಹ ನಾಟಕವನ್ನಾಡಿ ಪಾಂಡುಪುತ್ರ ಭೀಮನನ್ನು ಮತ್ತು ದುರ್ಯೋಧನನನ್ನು ಏಕಾಂತ ಸ್ಥಳದಲ್ಲಿ ಭೇಟಿ ಮಾಡುವ ಹುನ್ನಾರವನ್ನು ಆಯೋಜಿಸಿ ಭೀಮನಿಗೆ ದುರ್ಯೋಧನ ಸಿಹಿ ತಿನ್ನಿಸುವ ರೀತಿ ಸಂಚನ್ನು ರೂಪಿಸಿದ್ದ ಈ ಶಕುನಿ. ಆ ವೃಕೋದರನಿಗೇನು ಗೊತ್ತಿತ್ತು ಈ ಹುನ್ನಾರ? ತನ್ನ ನಾಲ್ಕು ಸಹೋದರರ ಒಂದು ಹೊತ್ತಿನ ಭೋಜನವನ್ನು ಒಂದೇ ಸಮಯಕ್ಕೆ ತಿಂದು ಅರಗಿಸಿಕೊಳ್ಳುತ್ತಿದ್ದ ಈ ಭೀಮ ಸಿಹಿ ಎಂದ ತಕ್ಷಣ ಬಾಯಲ್ಲಿ ನೀರೂರಿತ್ತು. ಸಿಹಿ ಪದಾರ್ಥಕ್ಕೆ ವಿಷವನ್ನು ಬೆರೆಸಿ ಅದನ್ನು ತಿಂದ ಭೀಮನ ಶರೀರವನ್ನು ನೀರಿಗೆ ಎಸೆಯಲಾಯಿತು. ಇವೆಲ್ಲವೂ ನಡೆದಿದ್ದು ಶಕುನಿಯ ಉಪಾಯದಿಂದ. ಆದರೆ ಗಂಗಾಮಾತೆ ಭೀಮನಿಗೆ ಚೇತರಿಕೆ ನೀಡಿ ವಾಸುಕಿ ನೂರು ಆನೆಗಳ ಬಲವನ್ನು ಭೀಮನಿಗೆ ಅನುಗ್ರಹಿಸಿ ಭೀಮ ಮರಳುವಂತೆ ಮಾಡುತ್ತಾರೆ. ಅದಾಗಲೇ ರಾಜ್ಯದ ರಾಜಕುಮಾರನ ಕನಸನ್ನು ಹೊತ್ತಿದ್ದ ದುರ್ಯೋಧನನನ್ನು ಶಕುನಿಯ ಮಾತಿನಂತೆ ಪಟ್ಟಕ್ಕೇರಿಸಲು ಧೃತರಾಷ್ಟ್ರ ತಯಾರಾಗುತ್ತಾನೆ. ಇದರಿಂದ ಆಗಬಹುದಾದ ತೊಂದರೆಯನ್ನು ಮನಗಂಡ ವಿದುರ ಮತ್ತು ಭೀಷ್ಮರು ಕುರುಪುತ್ರರು ಹಾಗೂ ಪಾಂಡುಪುತ್ರರನ್ನು ಉತ್ತಮ ಗುರುವಿನೊಂದಿಗೆ ವಿದ್ಯಾನುಗ್ರಹ ಪಡೆಯಲು ಆದೇಶಿಸಿ ತದನಂತರ ಅದರಲ್ಲಿ ಯಾರು ಉತ್ತಮರೋ ಅವರಿಗೆ ಪಟ್ಟಾಭಿಷೇಕ ಮಾಡುವಂತೆ ಧೃತರಾಷ್ಟ್ರನನ್ನು ಮನವಿ ಮಾಡುತ್ತಾರೆ ಭೀಷ್ಮರು. ಏಕೆಂದರೆ ಅವರು ಹಸ್ತಿನಾಪುರದ ಸೇವಕರೆಂದು ಘೋಷಿಸಿಕೊಂಡಿದ್ದರಲ್ಲವೇ ಆ ಮಹಾಮಹಿಮರು. ಧೃತರಾಷ್ಟ್ರ ಮಹಾಮಂತ್ರಿಯಾದ ವಿದುರನಿಗೆ ಆದೇಶ ಮಾಡುತ್ತಾನೆ, ಅತಿ ಶೀಘ್ರವಾಗಿ ಗುರುಗಳ ನೇಮಕವಾಗಲೆಂದು ಮತ್ತು ಪುತ್ರರ ಕಲಿಕೆಯನ್ನು ಆರಂಭಿಸಿ ವಿದ್ಯಾಭ್ಯಾಸದ ನಂತರ ದುರ್ಯೋಧನನನ್ನು ಯುವ ರಾಜನನ್ನಾಗಿ ಮಾಡುವ ತವಕದಲ್ಲಿ ಧೃತರಾಷ್ಟ್ರನಿದ್ದ. ಗೆಳೆಯರೇ, ನೂರ ಐದು ಬಾಲಕರ ವಿದ್ಯಾಭ್ಯಾಸಕ್ಕೆ ನೇಮಿಸಲಾದ ಗುರುಗಳು ಹಾಗೂ ಅವರ ವಿದ್ಯಾಭ್ಯಾಸಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸುವೆ ಎನ್ನುತ್ತಾ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಮುಂದಿನ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಗೆಳೆಯರೇ. ನಿಮ್ಮ ಸಲಹೆ ಸೂಚನೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಎನ್ನುತ್ತಾ ಮನದುಂಬಿದ ವಂದನೆಗಳು. ಇದು ನಂಬಿಕೆಯ ಧ್ವನಿ.